ಹಲೋ, ನಮಸ್ತೆ ಎಲ್ರಿಗೂ. ಈ ದೀಪಾವಳಿಗೆ ನಿಮ್ಮ ಮುಖ ಕೂಡ ದೀಪ ಥರ ಪಳಪಳ ಹೊಳಿಬೇಕು ಅಂತಂದರೆ ನಾನು ಇವತ್ತು ಹೇಳುವಂಥ ಸಿಂಪಲ್ ಆಗಿರುವಂಥ ಫೇಸ್ ಪ್ಯಾಕನ್ನು ಮನೆಯಲ್ಲೇ ಟ್ರೈ ಮಾಡಿ. ಇದನ್ನ ಮಾಡೋದಕ್ಕೆ ನಮಗೆ ಬೇಕಾಗಿರುವಂಥದ್ದು ಗುಲಾಬಿ ಎಸಳು, ರೋಸ್ ಪೆಟಲ್ಸ್. ಪಿಂಕ್ ಬಣ್ಣದಾದರೂ ಓಕೆ, ರೆಡ್ ಆದರೂ ಓಕೆ, ಅಂದರೆ ಕೆಂಪು ಗುಲಾಬಿ ಯಾವ ಕಲರ್ ಆದರೂ ಓಕೆ. ಒಂದು ಸ್ವಲ್ಪ ಒಂದು ಹಿಡಿಯಷ್ಟು ರೋಸ್ ಪೆಟಲನ್ನು ಫ್ರೆಶ್ ಆಗಿರೋದನ್ನು ತಗೊಂಡು ಅದನ್ನ ಚೆನ್ನಾಗಿ ತೊಳ್ಕೊಳ್ಳಿ. ಮೂರಿಂದ ನಾಲ್ಕು ಸರಿ ಆದರೂ ತೊಳ್ಕೊಳ್ಳಿ. ತೊಳೆದಾದ ನಂತರ ಅದನ್ನೊಂದು ಪಾತ್ರೆಗೆ ಹಾಕಿ ಅರ್ಧ ಬೌಲಷ್ಟು ನೀರನ್ನು ಹಾಕಿ ಚೆನ್ನಾಗಿ ಕುದಿಸ್ಬೇಕು. ಆ ನೀರು ಕಾಲು ಬೌಲಷ್ಟು ಆಗಬೇಕು. ಅದಾದ ನಂತರ ಆ ನೀರನ್ನು ಫಿಲ್ಟರ್ ಮಾಡಿಕೊಂಡು ಸೋಸ್ಬಿಟ್ಟು ಸೈಡಿಗಿಡಿ. ಈಗ ಒಂದು ಬೌಲಿಗೆ ಒಂದು ಚಮಚದಷ್ಟು ಕಡಲೆ ಹಿಟ್ಟು, ಒಂದು ಚಮಚದಷ್ಟು ಅಕ್ಕಿ ಹಿಟ್ಟು, ಒಂದು ಚಮಚದಷ್ಟು ಮೊಸರು, ಒಂದು ಟೀ ಸ್ಪೂನಷ್ಟು ಜೇನುತುಪ್ಪ, ಒಂದು ಟೀ ಸ್ಪೂನಷ್ಟು ಅಲೋವೆರಾ ಜೆಲ್, ಎಲ್ಲದೂ ಪ್ಯೂರ್ ಆಗಿರೋದನ್ನು ಉಪಯೋಗ ಮಾಡಿ. ಇಷ್ಟನ್ನು ಹಾಕಿಬಿಟ್ಟು ಚಿಟಿಕೆಯಷ್ಟು ಅರಿಶಿನ ಹಾಕಿ. ಅದಾದ ನಂತರ ನಾವು ರೆಡಿ ಮಾಡಿಟ್ಟಿರುವಂಥ ರೋಸ್ ವಾಟರಿಂದ ಚೆನ್ನಾಗಿ ಕಲಸ್ಕೊಂಡು ಪೇಸ್ಟನ್ನು ಮಾಡಿಕೊಂಡು ಮುಖಕ್ಕೆ ಹಚ್ಚಬೇಕು. ಹಚ್ಬಿಟ್ಟು ಐದರಿಂದ ಎಂಟು ನಿಮಿಷ ಬಿಡ್ಬೋದು. ತುಂಬ ಡ್ರೈ ಆಗಬಾರ್ದು. ಸ್ವಲ್ಪ ವೆಟ್ಟಿರುವಾಗಲೇ ಮುಖಕ್ಕೆ ನೀರನ್ನು ಚಿಮುಕಿಸ್ಕೊಂಡು ಚೆನ್ನಾಗಿ ಸ್ಕ್ರಬ್ ಮಾಡ್ಕೋಬೇಕು ಎರಡರಿಂದ ಮೂರು ನಿಮಿಷ. ಅದಾದ ನಂತರ ಮುಖನ ತೊಳ್ಕೊಳ್ಳಿ. ತುಂಬ ಡ್ರೈ ಆಗೋದಕ್ಕೆ ಬಿಡಬೇಡಿ. ಮುಖನ ತೊಳ್ಕೊಂಡು ಮುಖನ ಒರೆಸ್ಕೊಂಡು ಒಳ್ಳೆಯ ಮಾಯ್ಶ್ಚರೈಸರನ್ನು ಅಪ್ಲೈ ಮಾಡಿ. ಈಗ ಡಿಫ್ರೆನ್ಸ್ ನೋಡಿ ನಿಮ್ಮ ಮುಖದ್ದು, ನಿಮಗೆ ನಿಮಗೆ ಖುಷಿ ಆಗುತ್ತೆ. ಯಾಕಂತಂದರೆ ಮುಖ ತುಂಬ ಕ್ಲೀನ್ ಆಗುತ್ತೆ, ಒಳ್ಳೆ ಗ್ಲೋ ಬಂದಿರುತ್ತೆ, ತುಂಬ ಸಾಫ್ಟ್ ಫೀಲ್ ಆಗುತ್ತೆ, ಅಷ್ಟು ಚೆನ್ನಾಗಾಗುತ್ತೆ. ಯಾಕಂತಂದರೆ ನಾವು ಹಾಕಿರುವ ಎಲ್ಲ ಇಂಗ್ರೀಡಿಯೆಂಟ್ಸಲ್ಲಿ ಇದು ಎಲ್ಲ ಇಂಗ್ರೀಡಿಯೆಂಟ್ಸ್ ಏನಂತಂದರೆ ಮುಖನ ಕ್ಲೀನ್ ಮಾಡೋ ಥರ ಕ್ಲೀನ್ ಮಾಡೋ ಕ್ಲೆನ್ಸರ್ ಆಗಿ, ಗ್ಲೋ ಕೊಡಲಿಕ್ಕೆ ಫೇಶಿಯಲ್ ಆಗಿ, ಹಾಗೆಯೇ ಸ್ಕ್ರಬ್ ಮಾಡಿ ಸೂಪರಾಗಿ ಎಕ್ಸ್ಪ್ಲಾಯ್ಟ್ ಮಾಡೋದಕ್ಕೆ ಸ್ಕ್ರಬ್ಬರ್ ಥರನೂ ವರ್ಕ್ ಆಗುತ್ತೆ. ಇದೆಲ್ಲದೂ ನಿಮಗೆ ಸೂಪರ್ ಲುಕ್ಕನ್ನು ಕೊಡುತ್ತೆ. ನಿಮ್ಗೆ ಯಾವುದಾದ್ರೂ ಇಂಗ್ರೀಡಿಯೆಂಟ್ಸ್ ಅಲರ್ಜಿ ಅಂತ ಇದ್ದರೆ ಆ ಇಂಗ್ರೀಡಿಯೆಂಟ್ಸನ್ನು ಸ್ಕಿಪ್ ಮಾಡಿ ಏನನ್ನಾದರೂ ಮುಖಕ್ಕೆ ಹಚ್ಚೋಕ್ಕಿಂತ ಮುಂಚೆ ಪ್ಯಾಚ್ ಟೆಸ್ಟ್ ಮಾಡ್ಕೊಳ್ಳಿ. ಟ್ರೈ ಮಾಡಿ ರಿಸಲ್ಟ್ ನನಗೆ ಹೇಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ನೀವು ಮಾತ್ರ ನೋಡೋದಿಲ್ಲ ಬೇರೆಯವ್ರಿಗೆ ಶೇರ್ ಮಾಡೋದನ್ನು ಮರಿಬೇಡಿ. ಫಸ್ಟ್ ಟೈಮ್ ನೀವು ನನ್ನ ಚಾನಲ್ನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಯಾಕಂತಂದರೆ ಇಂಥದ್ದೇ ಒಳ್ಳೊಳ್ಳೆ ಟಿಪ್ಸನ್ನು ನಾನು ಶೇರ್ ಮಾಡ್ತಾ ಇರ್ತೇನೆ. Thanks ಎಲ್ರಿಗೂ.